ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಇವತ್ತು ವ್ಲಾಗ್ ಚಾಲು ಮಾಡಿ ನೋಡಿ, ರೆಡಿ ಹಾಕಿಸಿನ. ಇವತ್ತು ಏನು ವಿಶೇಷ ಅಂದರೆ ನಾವು ಮದುವೆಗೆ ಹೊಂಟಿದ್ದೆವು. ಅದಕ್ಕೆ ನೋಡಿ ನಮ್ಮ ಅಕ್ಕ ಕೊಟ್ಟಿದ್ದ ಸೀರೆನ ಹಾಕೊಂಡಿನಿ. ನಮ್ಮ ಅರ್ಪಿತಾಗೂ ಸೀರೆ ನೋಡಿ ಹಂಗೆ ಉಡ್ಸೀನಿ. ಮದುವೆಗೆ ಹೊಂಟಿದ್ದೆವು, ನಮ್ಮ ತಂಗಿನ ಮದುವೆ ಇದೆ ಬಿಜಾಪುರದಾಗ. ಅದಕ್ಕೆ ರೆಡಿ ಹಾಕಿಸಿನ ಹೊಂಟಿದ್ದೆವು ನೋಡಿ. ಅದಕ್ಕೆಲ್ಲ ಬಳಿ ಅವು ಎಲ್ಲ ತೊಗೊಂಡು ಬಂದಿದ್ದು ನಾನು ಇದು ಮಾಡಿಲ್ಲ, ವಿಡಿಯೋ ಮಾಡಿಲ್ಲ. ಎಲ್ಲ ಬಳಿ ಹಾಕೊಂಡಿನಿ ಮತ್ತು ಹೂವು ಎಲ್ಲ ಹಾಕೊಂಡಿನಿ. ರೆಡಿ ಆಗಿ ಕಿಸಿನ ಈಗ ಮದುವೆಗೆ ಹೊಂಟಿದ್ದೆವು ನೋಡಿ. ನಮ್ಮ ಅಂಕಿತಾ, ಆರುಷ್ ಹಂಗೆ ರೆಡಿ ಆಗಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ನಾವು ಲಗ್ನಕ್ಕೆ ಹೊಂಟಿದ್ದೇವೆ ಗಾಡಿ ಮೇಲೆ, ಬೈಕ್ ಮೇಲೆ ಹೋಗಾಕತ್ತಿದ್ದೇವೆ. ನೋಡಿ ಫ್ರೆಂಡ್ಸ್, ನಮ್ಮ ಕುಮಾರ್ ಹೆಂಗೆ ತಿನ್ನಾಕತ್ತಾನ ಎಷ್ಟೊಂದು ಲಗ್ನದಾಗ. ನಮ್ಮ ಅರ್ಪಿತಾನು ಉಣಾಕ್ತಾಳ ನೋಡಿ ಇಲ್ಲಿ. ಚಪಾತಿ, ಬಜ್ಜಿ ಏನು ಬೇಕಾದ್ರೂ ಭಾಳ ಭಾಳ ಐಟಮ್ ಇದ್ದು. ಯಾವ್ದಾವ್ದು ಭಾಳ ಟೇಸ್ಟಿ ಎಲ್ಲ ಅಡ್ಗೆ ಮಾಡಿದರು. ಜನಾರೆಡ್ಡಿ ಮಂಗಲ ಕಾರ್ಯದಾಗ ನಮ್ಮ ತಂಗಿನ ಮದುವೆ ಇತ್ತು, ಅಲ್ಲಿ ಹೋಗಿದ್ದು ನೋಡಿ ನಾನು. ಈಗ ಇಲ್ಲಿ ನಿಂತೀನಿ ನೋಡ್ರಿ, ಇದು ಬಸ್ ಸ್ಟ್ಯಾಂಡ್ ಬಳಿ ನಿಂತೀನಿ. ಬಸ್ ಸ್ಟ್ಯಾಂಡ್ ಬಳಿ ನಿಂತೀನಿ ನೋಡಿ ಫ್ರೆಂಡ್ಸ್. ಜನಾರೆಡ್ಡಿ ಹಾಲ್ನೊಳಗೆ ಅಲ್ಲಿ ಮದುವೆ ಹೋಗಿದ್ದೇವೆ ನಾವು ನಮ್ಮ ತಂಗಿನ ಮದುವೆಗೆ. ಈಗ ನಾವು ಮನೆಗೆ ಹೊಂಟೇವೆ ನೋಡಿ. ನೋಡಿ, ನಮ್ಮ ಅರ್ಪಿತಾನು ಕೂತ ಗಾಡಿ ಮೇಲೆ, ನಮ್ಮ ಅಂಕಿತಾನು ಕೂತಾಳ. ಫ್ರೆಂಡ್ಸ್, ನಮ್ಮ ವಿಡಿಯೋನ ಎಲ್ಲರೂ ನೋಡಿ ಲೈಕ್ ಮಾಡಿ. ಮದುವೆ ಒಳಗೆ ಊಟನೂ ಭಾಳ ಚಲೋ ಇತ್ತು, ಎಲ್ಲ ಚಲೋ ಆಯಿತು ಮದುವೆನೂ. ನಮ್ಮ ಮಂದ್ಯಾಗ ಚಲೋ ಮಾಡ್ತಾರೆ ಮಂದ್ಯಾಗ. ನಾನು ಏನೇನು ಮಾಡಿದಂತ ವಿಡಿಯೋ ಮಾಡಬೇಕಾಗಿದೆ, ಆದ್ರೆ ಮಾಡಿಲ್ಲ. ಭಾಳ ಚಂದ ಮಾಡ್ತಾರೆ ನಮ್ಮ ಮಂದಿ ಮದುವೆನ. ಅದೇ ಫ್ರೆಂಡ್ಸ್, ಎಲ್ಲರೂ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆ ನಮಸ್ಕಾರ, ಬಾಯ್.